ಸತ್ತು The lion is come back. Eh? ವರ ಕೊಡುವವನೇ ಹರ, ಸತ್ಯ ಹೇಳುವವನೇ ಹರಿಶ್ಚಂದ್ರ, ದಾನ ಮಾಡುವವನೇ ಕರ್ಣ. ಧರ್ಮ ಉಳಿಸುವವನೇ ಕೃಷ್ಣ. ಆದರೆ ಅಧರ್ಮದ ಅಟ್ಟಹಾಸ ಮೆರೆಸುವವನೇ ದಿಟ್ಟ ದುರ್ಯೋಧನ.
ಏ ಹರ ಹರ ಹರನೆಂದು ಶರಣಾಗಿ ಹರನ ಹತ್ತಿರವರ ಕೇಳಲು ಹೋದರೆ ಕರುಣೆ ಇಲ್ಲದ ಆ ಹರ ಏನೆಂದು ವರ ಕೊಟ್ಟ? ತ್ಯಾಗಿಗೆ ಭಕ್ತಿ ಕೊಟ್ಟ, ಯೋಗಿಗೆ ಶಕ್ತಿ ಕೊಟ್ಟ, ಭೋಗಿಗೆ ಮುಕ್ತಿ ಕೊಟ್ಟ. ಆದರೆ ನನಗೇನ್ ಕೊಟ್ಟ? ದಿಟ್ಟ ದುರ್ಯೋಧನ ಎಂದು ಪಟ್ಟ ಕಟ್ಟಿ ಕೈಯಲ್ಲಿ ಖಡ್ಗ ಕೊಟ್ಟ. ಏ ಹರ, ಕಲ್ಲಿನ ಗರ್ಭದ ಗುಡಿಯಿಂದ ಎದ್ದು ಬಂದವನು ನೀನು. ಆದರೆ ನಾನು ದುರ್ಯೋಧನ ಹುಟ್ಟಲೇಬೇಕೆಂದು ಹಠಪಟ್ಟು ತಾಯಿಯ ಗರ್ಭದಿಂದಲೇ ಧರೆಗಿಳಿದು ಬಂದ ಕೆಟ್ಟ ದುರ್ಯೋಧನ. ಏ ಹರ, ಹಣೆಗೆ ವಿಭೂತಿ ಹಚ್ಚಿ ಕೈಯಲ್ಲಿ ಡಮರುಗ ಹಿಡಿದು ಸ್ಮಶಾನದ ಬೂದಿಯಲ್ಲೇ ಸ್ನಾನ ಮಾಡಿ ತಯ್ಯ ತಕ್ಕ ತಯ್ಯ ತಕ್ಕ ಎಂದು ಕುಣಿಯುವ ನೃತ್ಯಗಾರ ನೀನು. ಆದರೆ ನಾನು ಕೈಯಲ್ಲಿ ಖಡ್ಗ ಹಿಡಿದು ಶತ್ರುಗಳ ರುಂಡ ತೆಗೆದು ರಕ್ತದಲ್ಲಿ ಅಭಿಷೇಕ ಮಾಡಿಸಿಕೊಂಡಿರುವ ದಿಟ್ಟ ದುರ್ಯೋಧನ ನಾನು. ಏ ಹರ, ಸೃಷ್ಟಿಯೊಳಗೆ ಗಂಡು ಹೆಣ್ಣೆಂದು ಎರಡನ್ನು ಸೃಷ್ಟಿಸಿ ಬಿಟ್ಟೆ. ಹೆಣ್ಣಿನಲ್ಲಿ ಅಂದವಿಟ್ಟೆ, ಗಂಡಿನಲ್ಲಿ ಆಸೆ ಇಟ್ಟೆ. ಆದರೆ ನನ್ನ ಹಣೆ ಬರಹೊನ್ನೇಕೆ ಹೀಗೆ ಬರೆದು ಬಿಟ್ಟೆಲೇ ಹರ? ನಾನಾ ಎಂದು ಮೆರೆದವರಿಗೆ ನನ್ನ ಪಾತ್ರ ತಕ್ಕ ಉತ್ತರ ಕೊಡಬೇಕು. ಪ್ರೀತಿ ಪ್ರೇಮ ಅಂತ ಮೋಸ ಹೋಗೋ ಹುಡುಗಿಯರಿಗೆ ಈ ನಾಟಕ ಒಂದು ದಾರಿ ದೀಪವಾಗಬೇಕು.
ಸುತ್ತ ಹಳ್ಳಿಗೂ ನಮ್ಮೂರ ಹೆಸರು ಗೊತ್ತಾಗ್ಬೇಕು. ರೋಣ್ಯಾಳ ಸ್ಟೇಜ್ನ್ಯಾಗ ಈ ಬಜರಂಗಿ ಕಾಲಿಟ್ಟಾನಂದ್ರ ಅದ್ರಾಗ ಒಂದು ಗತ್ತಿರ್ಬೇಕು, ಈ ರಾಕ ಬೇಕ.
ಈ ಹೃದಯದ ಅಗ್ನಿ ಪರ್ವತದಲ್ಲಿ ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು.
ಸೇಡು ಸೇಡಿನ ಪ್ರತಿಕಾರ ತೀರಿಸಿಕೊಳ್ಳಲು ಬಂದ ನಾನು ಕನ್ನಡ ಸಾಹಿತ್ಯ ಹೊತ್ತ ಎಂಟೆದೆಯ ಭಂಟನಾಗಿ ಅನ್ಯಾಯ ಧರ್ಮವನ್ನು ಒಟ್ಟುಗೂಡಿಸಿಕೊಂಡು ಈ ಧರ್ಮದ ಊರಲ್ಲಿ ದುರ್ಯೋಧನನ ಅಟ್ಟಾಸವನ್ನು ಕೆಟ್ಟದಾಗಿ ಮೆರೆಸಲು ಬಂದ ದಿಟ್ಟ ಖಳನಾಯಕ ನಾನು. ಶ್ರೀಮಂತಿಕೆಯ ದರ್ಪದಿಂದ ಸರ್ಪ ಸಾಮ್ರಾಜ್ಯ ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಿ ಆಳಬೇಕೆಂದಿರುವ ಈ ದುರ್ಯೋಧನನ ಮನಸ್ಸೆಂಬುದು ಕೆರಳಿ ಅರಳಿದ ಪುಷ್ಪ ಲಕ್ಷ್ಮಿಯತ್ತ ಹರಿಯುತ್ತಿದೆಯಲ್ಲ, ಯಾಕೆ? ಲಕ್ಷ್ಮೀ, ಹೇ ಲಕ್ಷ್ಮಿ, ಏನವಳ ಸೌಂದರ್ಯ! ಬೇಲೂರ ಶಿಲಾಬಾಲಿಕೆಯನ್ನೇ ಮೀರಿಸುವಂತ ಅವಳು ಒಂದೊಂದು ಅಂಗಾಂಗಗಳ ಸೌಂದರ್ಯವನ್ನು ಅದ್ಯಾವ ನೆಶೆಯ ಮಬ್ಬಿನಲ್ಲಿ ಸೃಷ್ಟಿಸಿ ಬಿಟ್ಟೆಯೋ ಬ್ರಹ್ಮ, ನಿನಗೊಂದು ಕೋಟಿ ನಮನ.
ವಿಷವ ನುಂಗಿರುವ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನೇ ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ.
ಲಕ್ಷ್ಮೀ, ಕಣ್ ಮುಚ್ಚಿದರೆ ಕಣ್ ಮುಂದೆ ಬಂದು ಕಾಡುವ ಆ ನನ್ನ ಕಾಮದರಸಿ. ಯಪ್ಪ ಎಮ್ಮೋ, ಏನು ನೋಡ್ದೆ ಅವಳ ಸೌಂದರ್ಯ. ಎಮ್ಮೋ ಎಮ್ಮೋ, ಬರಬಾರದ ಲಕ್ಷ್ಮಿ ಈ ನನ್ನ ಕನಸಿನ ಲೋಕಕ್ಕೆ ಒಮ್ಮೆ ಮತ್ತೆ ನೆನಪಿಗೆ. ರಾ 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 ಒದಲ ಬೊಮ್ಮಾಳಿ ನಿನ್ನೊದಲ.
ಲಕ್ಷ್ಮಿ, ಎಂದು ನಾನಿನ ಅಣ್ಣನ ಸ್ನೇಹಿತನೆಂದು ನಿನ್ನ ಮನೆಗೆ ಕಾಲಿಟ್ಟನು, ಅಂದೇ ನಿನ್ನ ಮೇಲೆ ಮನಸ್ಸಿಟ್ಟೆ ರಾಣಿ. ಈ ಕನಸನ್ನು ಮುಂದೊಂದು ದಿನ ನನಸು ಮಾಡ್ಕೊಳ್ಳದೆ ಬಿಡೋದಿಲ್ಲ.
ಲೇ, ಮಾನವಂತನು ನಡೆದಾಡುವ ಈ ರಸ್ತೆಯಲ್ಲಿ ಹಗಲು ಕಾಣುಸು ಕಾಣುತ್ತಾ ನಿಂತಿರುವ ನೀನ್ಯಾವನಲೇ ಅದಮ?
ನಾನು ಭೂಮಂಡಲದಲ್ಲಿರುವ ಭಾರತ ದೇಶದೊಳ್ ಮೆರೆಯುವ, ಕರ್ನಾಟಕ ರಾಜ್ಯದಲ್ಲಿ ಮಿಂಚುವ, ಬಸವ ನಾಡಿನ ಗಂಡು ಮೆಟ್ಟಿದ ರೋಣ್ಯಾಳದ ಗಂಡುಗಲಿ, ಅರ್ಥಾತ್ ಕಲಿಯುಗದ ದುರ್ಯೋಧನ.
ಲೇ, ಈ ಧರ್ಮವಂತನ ಎದುರಿಗೆ ನಿಂತು ಎಷ್ಟು ಸೊಕ್ಕಿನಿಂದ ನಿನ್ನ ಹೆಸರನ್ನು ಪರಿಚಯ ಮಾಡಿಕೊಳ್ತೀಯ? ಲೇ ದುಷ್ಟ ದುರ್ಯೋಧನ, ಕಲ್ಯಾಣವೆಂಬ ಪಣತೆಯಲ್ಲಿ ಭಕ್ತಿ ರಸವೆಂಬ ತೈಲವ ಹಾಕಿ ಆಚಾರವೆಂಬ ಭಕ್ತಿಗೆ ಬಸವನೆಂಬ ಜ್ಯೋತಿ ಮುಟ್ಟಿಸಲು ತೊಳಲಿ ಬೆಳಗಿತಯ್ಯ ಶಿವನ ಪ್ರಕಾಶ. ಇಂಥ ಮಹಾನ್ ಶಿವಶರಣರು ಹುಟ್ಟಿದ ನಾಡಲ್ಲಿ ಎಂತೆಂತ ಪಾಪಿಗಳು ಹುಟ್ಟಿ ಬಿಟ್ಟಿರಲ್ಲೋ. ಲೇ, ನಿಮ್ಮಂತ ಪಾಪಿಗಳನ್ನು ಮಟ್ಟ ಹಾಕಲೆಂದೇ ಆ ಶ್ರೀಕೃಷ್ಣ ಪರಮಾತ್ಮ ಯಾವುದಾದರೊಂದು ರೂಪದಲ್ಲಿ ಬಂತೆ ಹುಟ್ಟಿ ಬಂದೇ ಬಂದ. ಬಲು ಎತ್ತರದಿಂದಿರು ಮಗನೇ, ಬಲು ಎತ್ತರ.
ಎಚ್ಚರ ಎಚ್ಚರ ಎನ್ನುವ ಕಚ್ಚಾ ಶಬ್ದವೇ ಗೊತ್ತಿಲ್ಲ ಈ ಕೆಚ್ಚೆದೆಯ ವೀರನಿಗೆ. ಅಂತಾದ್ರಾಗ ಶ್ರೀ ಕೃಷ್ಣ ಹುಟ್ಟೋದಂದ್ರೆ ಏನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಏ ಧರ್ಮವಂತ, ಆ ನಿನ್ನ ಕಪಟಿ ಶ್ರೀಕೃಷ್ಣ ಯಾವ ತಪ್ಪನ್ನು ಮಾಡಿಲ್ಲವೇ? ಕೇಳು, ಎಳಿ ಎಳೆಯಾಗಿ ಬಿಚ್ಚಿ ಹೇಳ್ತೀನಿ ಆ ನಿನ್ನ ಶ್ರೀಕೃಷ್ಣನ ರಾಸಲೀಲೆಯನ್ನು.
ಕುರುಕ್ಷೇತ್ರದ ಮೊದಲನ ಕದನದಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧ ಬೇಡ ಎಂದು ಕೃಷ್ಣ ಅರ್ಜುನ ಹಿಂದೆ ಸರಿದಾಗ ಅವನನ್ನು ಮತ್ತೆ ಹುರಿದುಂಬಿಸಿ ಕೌರವರ ಎದುರಿಗೆ ಎತ್ತು ಕಟ್ಟಿ 1000 ಸೈನಿಕರ ಸಾವಿಗೆ ಕಾರಣನಾದನಲ್ಲ ನಿನ್ನ ಶ್ರೀಕೃಷ್ಣ, ಅದು ತಪ್ಪಲ್ಲವೇ? ಅಷ್ಟೇ ಏಕೆ, ಮಹಾವೀರ ಕರ್ಣನ ರಥ ಯುದ್ಧ ಭೂಮಿಯಲ್ಲಿ ಹೂತು ಹೋದಾಗ ಇದೇ ಒಳ್ಳೆಯ ಸಮಯ ಅರ್ಜುನ ಎಂದು ಹೇಳಿ ಆ ವೀರನ ಎದೆಗೆ ಬಾಣ ನುಗ್ಗಿಸಿ ಅವನನ್ನು ಅನಾಯಕವಾಗಿ ಕೊಂದೆಯಲ್ಲ ಕಪಟಿ ಶ್ರೀಕೃಷ್ಣ, ಅದು ತಪ್ಪಲ್ಲವೇ? ಯಾವತ್ತು ಸುಳ್ಳು ನುಡಿಯದ ಆ ಧರ್ಮರಾಜನ ಬಾಯಲ್ಲಿ ಅಶ್ವತ್ಥಾಮೋ ಹತ ಎಂದು ಸುಳ್ಳು ನುಡಿಸಿ ಆ ದ್ರೋಣಾಚಾರ್ಯರ ಸಾವಿಗೆ ಕಾರಣನಾದನಲ್ಲ ನಿನ್ನ ಶ್ರೀಕೃಷ್ಣ, ಅದು ತಪ್ಪಲ್ಲವೇ? ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆ ಸೆಳೆಯುವಾಗ ದುಶ್ಯಾಸನ ಹಾಗೂ ದುರ್ಯೋಧನಿಗೆ ಶಾಪ ನೀಡಿದ ಆ ಪಾಂಚಾಲಿಯೇ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರಂತ 5 ಜನ ಗಂಡರಿದ್ದರು. ಆ ಮಹಾವೀರ ಕರ್ಣನ ಮೇಲೆ ತನ್ನ ಮೋಹದ ಆಸೆ ಇಟ್ಟಿದ್ದಳಲ್ಲ ಪಾಂಚಾಲಿ, ಯಾಕೆ ಅವಳ ಬಯಕೆ ತಪ್ಪಲ್ಲವೇ? ಹೇಳು ಧರ್ಮವಂತ, ಹೇಳು. ದೇವಾನು ದೇವತೆಗಳು ತಪ್ಪು ಮಾಡಿವರಾಗ ಯಕ್ಕುಚಿತ ಮಾನವನಾದ ನಾನು ಮಾಡುವ ತಪ್ಪು ಯಾವ ಲೆಕ್ಕಕ್ಕೆ ಬರುತ್ತದೆ ಧರ್ಮವಂತ?
ಒಪ್ಕೋತೀನಿ ದುರ್ಯೋಧನ, ಒಪ್ಕೋತೀನಿ. ಆದ್ರೆ ಆ ಶ್ರೀಕೃಷ್ಣ ಮಾಡಿದ ಒಂದೊಂದು ತಪ್ಪಿನಲ್ಲಿ ಒಂದೊಂದು ಅರ್ಥವಿತ್ತು. ಅವನು ಅಧರ್ಮವನ್ನು ಅಳಿಸಲು ಧರ್ಮ ಉಳಿಸುವುದಕ್ಕಾಗಿ. ಆದ್ರೆ ಅದರಲ್ಲಿ ಕೆಲವರ ಸಾವು ನೋವುಗಳು ಅನಿವಾರ್ಯವಾಗಿತ್ತು. ಅದಕ್ಕಂತಲೇ ಅಂದು ಆ ಅಧರ್ಮ ಕಳೆದು ಧರ್ಮ ಗೆದ್ದಿತ್ತು. ಹೆಣ್ಣನ್ನು ದೇವತೆ ಎಂದು ಪೂಜಿಸುವ ಈ ಮೂರ್ಖ ಜನರಿಗೆ, ಇಂಥ ಹೆಣ್ಣನ್ನೇ ಕ್ರೂರವಾಗಿ ನಡೆದುಕೊಳ್ಳುವ ನಿಮ್ಮಂತ ಕಾಮುಕರಿಗೆ ಹೇಗಿದೆಲ್ಲ ತಿಳಿಯಬೇಕು?
ಒಪ್ಕೋತೀನಿ ಧರ್ಮವಂತ, ಈ ನಿನ್ನ ಧರ್ಮದ ಮಾತನ್ನು. ಹೆಣ್ಣಿನ ತ್ಯಾಗವನ್ನು ಮರೆತು ಹೆಣ್ಣಿನ ಜೊತೆ ಎಷ್ಟು ಕ್ರೂರವಾಗಿ ನಡೆದುಕೊಳ್ಳುತ್ತಾರ ಗೊತ್ತಾ ಈ ಸಮಾಜದ ಜನ? ಹೇಳು, ಕೇಳು, ಎಳೆ ಎಳೆಯಾಗಿ ಬಿಚ್ಚಿ ಹೇಳ್ತೀನಿ, ಚೆನ್ನಾಗಿ ಗಮನವಿಟ್ಟು ಕೇಳು ಈ ಸಮಾಜದ ಗಂಡಸರ ಮರವಿನ ಬಗ್ಗೆ.
ಹೆಣ್ಣಿಗೆ ಮುಟ್ಟಾದಾಗ ಮುಟ್ಟಿಸಿಕೊಳ್ಳದ ಈ ಜನ ತನ್ನ ಹುಟ್ಟಿನ ಮೂಲವನ್ನೇ ಮರತಿಹರು. ತನ್ನ ಕಾಮದ ಚಿತೆ ತೀರಿಸಿಕೊಳ್ಳಲು ಒತ್ತಾಯದ ಹೆಣ್ಣನ್ನು ಮಂಚಕ್ಕೆ ಮಲಗಿಸುವ ಈ ಜನ ತಾನು ಒಂದು ಹೆಣ್ಣಿನ ಮಡಿಲಲ್ಲಿ ಮಗುವಾಗಿ ಮಲಗಿ ಬಂದಿದ್ದೇನೆಂಬುದನ್ನು ಕೂಡ ಮರತಿಹರು. ಪರಸ್ತ್ರೀಯರ ಎದೆ ಮೇಲಿನ ಸೆರಗು ಜಾರಿದರೆ ಸಾಕು, ಕಣ್ಮುಚ್ಚದೆ ಕಾಮದ ಕಣ್ಣಿಂದ ನೋಡುವ ಅದೇ ಈ ಜನ ತಾನು ಮಗುವಾಗಿದ್ದಾಗ ತಾನು ಒಂದು ಹೆಣ್ಣಿನ ಎದೆ ಹಾಲು ಕುಡಿದು ಬೆಳೆದು ದೊಡ್ಡವನಾದೆ ಎಂಬುದನ್ನು ಕೂಡ ಮರೆತಿಹರು. ಅಷ್ಟೇ ಏಕೆ, ರಸ್ತೆಯಲ್ಲಿ ಹೋಗುವ ಹುಡುಗಿಯನ್ನು ನೋಡಿ ಚುಡಾಯಿಸುವ ಈ ಜನ ತಮ್ಮ ಮನೆಯಲ್ಲಿ ತಮಗೂ ಒಬ್ಬಳು ಅಕ್ಕ ತಂಗಿ ಇದ್ದಾರೆ ಎಂಬುದನ್ನು ಕೂಡ ಮರತಿಹರು. ಇನ್ನೊಬ್ಬರ ಹೆಂಡತಿಯ ಮೇಲೆ ಕಾಮದಾಸೆ ಮಾಡುವ ಈ ಜನ ತನ್ನ ಮನೆಯಲ್ಲಿ ತನಗೋಸ್ಕರ ತನ್ನ ಮಡದಿ ಕಾಯ್ತಾ ಇದ್ದಾಳೆ ಎಂಬುದನ್ನು ಕೂಡ ಮರತಿಹರು. ಅಷ್ಟೇ ಏಕೆ, ಭಕ್ತರು ಕೊಟ್ಟ ಕಾಣಿಕೆಯನ್ನು ತನ್ನ ಕಾಮದಾಹ ತೀರಿಸುವ ದಾಸಿಯ ಪಲ್ಲಂಗದ ಮೇಲೆ ಹಾಸುವ ಎಷ್ಟೋ ಮಠಾಧೀಶರು ತಾವು ತೊಟ್ಟಿರುವುದು ಸನ್ಯಾಸಿ ದೀಕ್ಷೆ ಎಂಬುದನ್ನು ಕೂಡ ಮರತಿಹರು. ಸುಳ್ಳು ಪ್ರಮಾಣ ವಚನ ಸ್ವೀಕಾರ ಮಾಡಿ ಲಾಡ್ಜಲ್ಲಿ ಹೋಗಿ ರಾಸಲೀಲೆ ಆಡುವ ಎಷ್ಟೋ ರಾಜಕಾರಣಿಗಳು ತಮಗೆ ಬಂದಿರುವ ಹುದ್ದೆ ಪ್ರಜೆಗಳು ಕೊಟ್ಟಂತ ಮತದಾನ ಭಿಕ್ಷೆ ಎಂಬುದನ್ನು ಕೂಡ ಮರತಿಹರು. ಅಷ್ಟೇ ಏಕೆ, ಈ ದಿಟ್ಟ ಹುಡುಗ ನುಡಿದ ಒಂದೊಂದು ಮಾತಿನಲ್ಲಿ ಸತ್ಯ ಸತ್ಯ ಇದೆ ಎಂಬುದನ್ನು ಕೂಡ ಇಲ್ಲಿನ ಕುತ್ತ ಜನ ಮರತಿಹರು. ಕೇಳಿದೇನೋ ಧರ್ಮವಂತ ಈ ಸಮಾಜದ ಗಂಡಸರ ಮರುವಿನ ಬಗ್ಗೆ?
ಭಲೆ ಮೆಚ್ಚಿದೆ ದುರ್ಯೋಧನ ಈ ನಿನ್ನ ಮಾತಿಗೆ. ಹೆಣ್ಣಿನ ತ್ಯಾಗದ ಬಗ್ಗೆ ನೀ ಹೇಳುತ್ತಿರುವ ಎಲ್ಲ ಮಾತುಗಳು ಸತ್ಯ. ಅವರು ಮಾಡಿದ ಕರ್ಮಗಳನ್ನ ಯಾವತ್ತೂ ಅವರನ್ನು ಸುಡದೆ ಬಿಡುವುದಿಲ್ಲ. ಆದ್ರೆ ನಾನೊಂದು ಮಾತು ಹೇಳ್ತೀನಿ, ಬಲೆ ಎತ್ತರ ಕೇಳು ದುಷ್ಟ ದುರ್ಯೋಧನ. ಅಧರ್ಮದಿಂದ ಅಟ್ಟಹಾಸದಿಂದ ಮೆರೆಯುವುದನ್ನು ಬಿಟ್ಟು ಧರ್ಮದ ದಾರಿಯಲ್ಲಿ ಬದಲಾದರೆ ಸರಿ, ಇರದಿದ್ದರೆ ಮುಂದೊಂದು ದಿನ ನಾನು ಸತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿ, ಎದ್ದು ಬಂದು ನಿನ್ನ ಎದೆಗೆ ಒದೆಯುತ್ತೇನೆ ಮಗನ. ಬಾಳು ಎತ್ತರ.
ದಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ರಣ ರಣ ರಣ
ಬರ್ತೀನಿ ಮಿಸ್ಟರ್ ದುರ್ಯೋಧನ, ಬರ್ತೀನಿ.
ಹೋಗು ಧರ್ಮವಂತ, ಹೋಗು. ಧರ್ಮ ಧರ್ಮದ ಅರ್ಥವೇ ಗೊತ್ತಿಲ್ಲದ ಈ ಮೂರ್ಖ ಜನರಿಗೆ ಎಷ್ಟು ಹೇಳಿದರೇನು? ಹರಿದು ಹೋಗು ಹಾವನ್ನ ತಡೀಬಾರ್ದಿತ್ತ. ನನ್ನ ಮೈಯಾಗ ಎಷ್ಟು ಪಗರ್ ಐತೆ ಅಂತ ಚೆಕ್ ಮಾಡಬಾರ್ದಿತ್ತಲೇ ಧರ್ಮ. ಇನ್ ಮುಂದೆ ನೋಡು ಈ ರೌದ್ರಮಯ ನಾಟಕದ ತಿರುಮುರುವಿನ ನಾಗಾಲೋಟ. ಈ ಧರ್ಮವಂತನ ಬಾಳಿಗೆ ಬೆಂಕಿ ಹಚ್ಚಿ ಆ ವೀರನ ಗೌಡನನ್ನು ಬೀದಿ ಪಾಲಾಗಿ ಮಾಡಿ ಒಪ್ಪಿದರು ಸರಿಯೇ, ಒಪ್ಪದಿದ್ದರು ಸರಿಯೇ, ಆ ಲಕ್ಷ್ಮಿಯನ್ನು ನನ್ನ ಸೂಳೆಯನ್ನಾಗಾದ್ರೂ ಮಾಡಿಕೊಂಡು ಈ ಧರ್ಮದ ಊರಲ್ಲಿ ದುರ್ಯೋಧನನ ಅಟ್ಟಹಾಸವನ್ನು ಮೆರೆಸದಿದ್ದರೆ
ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ.
ನನ್ನ ಹೆಸರು ಈ ನಾಟಕದ ಕಿಂಗ್ ಮೇಕರ್ ದುರ್ಯೋಧನನೇ ಅಲ್ಲ. ಆದಷ್ಟು ಬೇಗ ವಾಪಸ್ ಬರ್ತೀನಿ. Just wait and see.